ಹಾಯ್ ಹಲೋ ನಮಸ್ಕಾರ, welcome back to my YouTube channel. Naninna Bidalare serial ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಆರಂಭದಲ್ಲಿ ಶಾನ್ವಿ ಮತ್ತು ದುರ್ಗಾ ಇಬ್ಬರೂ ಸೇರಿಕೊಂಡು ಶರತ್ಗೆ ಬೇರೆ ಬಟ್ಟೆ ಹಾಕೊಳ್ಳಿ ಅಂತ ಫೋರ್ಸ್ ಮಾಡ್ತಿರ್ತಾರೆ. ಇದು ಒಳ್ಳೆ ಆಫೀಸ್ಗೆ ಹೋಗೋ ಥರ ಇಲ್ಲಾಂದರೆ ಒಳ್ಳೆ ರಾಜಕಾರಣಿ ಥರ ಕಾಣ್ತಿದ್ದೀರ, ಮೊದಲು ಈ ಡ್ರೆಸ್ನ ಚೇಂಜ್ ಮಾಡ್ಕೊಳ್ಳಿ ಅಣ್ಣ. ಇವತ್ತು ನೀವಿಬ್ಬರು ಸ್ಕೂಲ್ಗೆ ಹೋಗೋಕ್ಕಿದೆ, ಅಲ್ಲಿ ಗೇಮ್ಸ್ ಎಲ್ಲ ಆಡಿಸ್ತಾರೆ, ಈ ಡ್ರೆಸ್ ಕಂಫರ್ಟ್ ಆಗಲ್ಲ ಅಣ್ಣ, ಮೊದಲು ಡ್ರೆಸ್ ಚೇಂಜ್ ಮಾಡ್ಕೋ ಅಂತ ಸಾನ್ವಿ ಹೇಳ್ತಾಳೆ. ಹೌದು ಬಾಸು ಅಂತ ದುರ್ಗಾ ಹೇಳಿದಾಗ, ಹಾಗಾದರೆ ನೀನೇನು ದೊಡ್ಡ ಮಾಡೆಲ್ ಅಂತ ಅಂದ್ಕೊಂಡಿದ್ಯಾ, ನೀನು ಸೀರೆನೇ ಉಟ್ಕೊಂಡಿದ್ಯಲ್ಲ ದುರ್ಗಾ ಅಂತ ಶರತ್ ಹೇಳ್ತಾನೆ. ಅಯ್ಯೋ ಬಾಸು, ನಾನೇನಾದರೂ ನಿಮ್ಮ ಥರ ವೀಕ್ ಅಂತ ಅಂದ್ಕೊಂಡಿದ್ರ? ನಾನು ಸೀರೆ ಉಟ್ಕೊಂಡ್ರೂ ಅಷ್ಟು ಟ್ರಾ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಎಲ್ಲೇ ಹೋದ್ರೂ ಈ ಸೀರೆಯಲ್ಲೇ ಬರೋದು ಅಂತ ದುರ್ಗಾ ಹೇಳ್ತಾಳೆ. ಸಾಕಮ್ಮ ಸಾಕು, ನಿನ್ನ ಹತ್ರ ಬಾಯ್ ಕೊಡೋಕ್ಕಾಗತ್ತಾ, ನೀನು ಏನಾದರೂ ಹಾಕೊಂಡು ಬಾ, ನಾನು ಮೊದಲು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಶರತ್ ಹೇಳ್ತಾನೆ. ಈ ಕಡೆ ದುರ್ಗಾ ಮತ್ತು ಶಾನ್ವಿ ಇಬ್ಬರೂ ಕೂತ್ಕೊಂಡು ಹಾಲ್ನಲ್ಲಿ ಮಾತಾಡ್ತಿರ್ತಾರೆ. ಈ ಕಡೆ ಮಾಯಾ ಮತ್ತು ದಮಯಂತಿ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ದುರ್ಗಂಗೆ ಕೊಡೋಕಂತ ದಮಯಂತಿ ಬರ್ತಾಳೆ. ತಗೊಳಮ್ಮ ಜ್ಯೂಸು, ನಿನಗೋಸ್ಕರ ಮಾಡಿದ್ದೀನಿ ಅಂತ ದಮಯಂತಿ ಹೇಳಿದಾಗ ಆಗ ಸಾನ್ವಿಗೆ ಡೌಟ್ ಬರುತ್ತೆ. ಅತ್ತೆ ನೀವು ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀರಾ, ಏನಿದು ಆಶ್ಚರ್ಯ ಅನ್ನಿಸ್ತಿದೆ ನನಗೆ. ಇಷ್ಟು ದಿನ ಒಂದು ದಿನನೂ ಅಡುಗೆ ಮನೆ ಕಡೆ ಹೋಗದಿದ್ದವರು ಇವತ್ತೇನು ಸ್ಪೆಷಲ್ ಆಗಿ ನೀವೇ ಅಡುಗೆ ಮನೆಗೆ ಹೋಗಿ ನೀವೇ ನಿಮ್ಮ ಕೈಯಾರೆ ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ ಸಾನ್ವಿ ಕೇಳ್ತಾಳೆ. ಆಗ ದಮಯಂತಿ, ಏನು ಶಾನ್ವಿ ಈ ಥರ ಮಾತಾಡ್ತಿದ್ಯಾ, ನನಗೆ ಇವತ್ತು ಜ್ಯೂಸ್ ಮಾಡಬೇಕು ಅಂತ ಅನಿಸ್ತು, ಅದು ನಮ್ಮ ದುರ್ಗಂಗೆ ನನ್ನ ಕೈಯಾರೆ ಜ್ಯೂಸ್ ಕೊಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಮಾಡ್ಕೊಂಡು ಬಂದೆ, ಇವಾಗೇನು ತಗೊಳ್ತಿರೋ ಇಲ್ವೋ ಅಂತ ದಮಯಂತಿ ಕೇಳ್ತಾಳೆ. ಆಗ ದುರ್ಗಾ ಮುಖ ಮುಖನೇ ನೋಡ್ತಿರ್ತಾಳೆ. ಆಗ ದಮಯಂತಿ, ದುರ್ಗಾ ನನ್ನ ಮುಖ ಏನು ನೋಡ್ತಿದ್ಯಾ, ಇವತ್ತು ಸ್ಕೂಲಲ್ಲಿ ಗೇಮ್ಸ್ ಎಲ್ಲ ಆಡಬೇಕಲ್ವಾ, ಸ್ಟ್ರಾಂಗ್ ಆಗಿರ್ಬೇಕಲ್ವಾ, ಅದಕ್ಕೋಸ್ಕರನೇ ನಾನೇ ನನ್ನ ಕೈಯಾರೆ ಮಾಡ್ಕೊಂಡು ಬಂದೀನಿ, ತಗೋ ದುರ್ಗಾ ಅಂತ ಹೇಳಿ ಕೊಡ್ತಾಳೆ. ಆಗ ಸಾನ್ವಿ ಮತ್ತು ದುರ್ಗಾ ಇಬ್ಬರು ಜ್ಯೂಸನ್ನು ಕುಡಿತಾರೆ. ಆಗ ಅಲ್ಲಿಗೆ ಶರತ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತಾನೆ. ಸರಿ ಇವಾಗ ಸರಿಯಾಗಿದೆಯಾ, ಹೋಗೋಣ ಸ್ಕೂಲ್ಗೆ ಅಂತ ಕೇಳ್ತಾನೆ. ಆಗ ದುರ್ಗಾ, ಬಾಸು ತುಂಬ ಚೆನ್ನಾಗಿದೆ ಬಾಸು, ಈಗಾಗಲೇ ತುಂಬ ಲೇಟಾಗಿದೆ, ಬನ್ನಿ ಹೋಗೋಣ ಅಂತ ದುರ್ಗಾ ಹೇಳ್ತಾಳೆ. ಆಗ ದುರ್ಗಾ ಹೊರಡೋಕಂತ ಹೋದಾಗ ತಲೆ ಸುತ್ತಿದಂಗಾಗುತ್ತೆ, ಅಲ್ಲೇ ತಲೆ ತಿರುಗಿ ಬೀಳ್ತಾಳೆ. ಆಗ ಶರತ್, ದುರ್ಗಾ ಏನಾಯ್ತು ನಿಂಗೆ, ಇಷ್ಟೊತ್ತು ಚೆನ್ನಾಗಿದೆಯಲ್ಲ? ಆಗ ದುರ್ಗಾ, ಗೊತ್ತಾಗ್ತಿಲ್ಲ ಬಾಸು, ಏನೋ ಒಂಥರ ಆಗ್ತಿದೆ, ತಲೆ ಎಲ್ಲ ಸುತ್ತುತ್ತಿದೆ ಅಂತ ದುರ್ಗಾ ಹೇಳ್ತಾಳೆ. ಅಣ್ಣ ಇಷ್ಟೊತ್ತವರೆಗೂ ದುರ್ಗಾ ಅವರು ಚೆನ್ನಾಗೇ ಇದ್ರು, ಇದ್ದಕ್ಕಿದ್ದಾಗ ಏನಾಯ್ತು ಅಂತ ಸಾನ್ವಿ ಕೂಡ ಕೇಳ್ತಾಳೆ. ಆಗ ಶರತ್, ದುರ್ಗಾ ಸ್ವಲ್ಪ ಹೊತ್ತು ಕೂತ್ಕೋ ಅಂತ ದುರ್ಗಾನ ಕೂರಿಸ್ತಾನೆ. ಈ ಕಡೆ ಮಾಯಾ ಹಿತಾ ಸ್ಕೂಲ್ಗೆ ಮುಂಚಿತವಾಗಿ ಬಂದಿರ್ತಾಳೆ. ಇನ್ನೊಂದು ಕಡೆ ಹಿತಾ ಫ್ರೆಂಡ್ಸ್ ಅವ್ರ ತಂದೆ ತಾಯಿ ಎಲ್ಲರೂ ಬಂದಿರ್ತಾರೆ. ಹಿತಾ ಪುಟ್ಟ ಮಾತ್ರ ದುರ್ಗಾ ಮತ್ತು ಶರತ್ಗೆ ಕಾಯ್ತಿರ್ತಾಳೆ. ಯಾಕೆ ಇಷ್ಟೊತ್ತಾದರೂ ಇವರಿಬ್ರು ಬಂದಿಲ್ವಲ್ಲ, ಬರ್ತೀನಿ ಅಂತ ನನಗೆ ಪ್ರಾಮಿಸ್ ಬೇರೆ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಿರ್ತಾಳೆ. ನಾನು ಏನು ಮಾಡಲಿ, ದುರ್ಗಾ ಮತ್ತು ಅಪ್ಪ ಇನ್ನೂ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಿರ್ತಾಳೆ. ಅಂಬಿಕಾ ಕೂಡ ಅಲ್ಲೇ ಇರ್ತಾಳೆ. ಅಯ್ಯೋ ದೇವ್ರೆ, ಹಿತಂಗೆ ತುಂಬಾ ಬೇಜಾರಾಗಿದೆ ಅಂತ ಅನ್ಸುತ್ತೆ, ಇವರಿಬ್ರು ಎಲ್ಲಿ ಹೋಗಿರ್ಬೋದು, ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಅಂಬಿಕಾ ಕೂಡ ದುರ್ಗಾ ಮತ್ತೆ ಶರತ್ ದಾರಿನೇ ಕಾಯ್ತಿರ್ತಾಳೆ. ಈ ಕಡೆ ಹಿತಾ ಫ್ರೆಂಡ್ಸ್ ಎಲ್ಲ ಬಂದು, ಏನು ಹಿತಾ ನಿಮ್ಮ ಅಪ್ಪ ಅಮ್ಮ ಬರಲ್ವಾ, ಗೇಮ್ ಆಡಲ್ವಾ ಅಂತ ಕೇಳ್ತಾರೆ. ಈ ಕಡೆ ಮಾಯಾ ಬಚ್ಚಿಟ್ಕೊಂಡು ಅದನ್ನೆಲ್ಲ ಕೇಳಿಸ್ಕೊಳ್ತಿರ್ತಾರೆ.
ಅವರೆಲ್ಲಿ ಬರ್ತಾರೆ? ಅವ್ರು ಬರೋದಕ್ಕೆ ಚಾನ್ಸೇ ಇಲ್ಲ, ಅವ್ರು ಬರೋದೂ ಇಲ್ಲ. ಯಾಕಂದರೆ ದುರ್ಗಾ ಕುಡಿಯೋ ಜ್ಯೂಸಲ್ಲಿ ಮತ್ತೆ ಬರೋ ಔಷಧಿ ಹಾಕಿದ್ದೀನಿ. ಆ ಜ್ಯೂಸನ್ನ ಕುಡಿದ್ರೆ ದುರ್ಗಾ ಅಲ್ಲೇ ಬಿದ್ದೋಗಿರ್ತಾಳೆ. ಆ ದುರ್ಗಾ ಯಾವುದೇ ಕಾರಣಕ್ಕೂ ಇವತ್ತು ಸ್ಕೂಲ್ಗೆ ಬರಲ್ಲ ಅಂತ ಮಾಯಾ ಮನ್ಸಲ್ಲೇ ಅನ್ಕೊಂಡು ನಗ್ತಿರ್ತಾಳೆ. ಮಾಯಾ ದಮಯಂತಿಗೆ ಕಾಲ್ ಮಾಡಿ, ಏನಾಯ್ತಲ್ಲಿ, ದುರ್ಗಾ ಅಲ್ಲೇ ಇದ್ದಾಳೆ ತಾನೆ, ಜ್ಯೂಸನ್ನ ಕುಡ್ದಿದ್ದಾಳೆ ತಾನೆ ಅಂತ ಕೇಳ್ತಾಳೆ. ಅಯ್ಯೋ ಮಾಯಾ, ಜ್ಯೂಸ್ ಕುಡ್ದಿದ್ದಾಳೆ, ಅವಳು ಎಲ್ಲಿದ್ದಾಳೋ ಗೊತ್ತಿಲ್ಲ, ರೂಮಲ್ಲಿರ್ಬೋದು ಅಂತ ದಮಯಂತಿ ಹೇಳ್ತಾಳೆ. ಆಗ ಮಾಯಾ, ಇರ್ಬೋದು, ಯಾಕಂದರೆ ಆ ಜ್ಯೂಸಲ್ಲಿ ಹಾಕಿರೋ ಔಷಧಿ ಒಂದ್ಸತಿ ಕುಡಿದ್ರೆ ಅವಳು ಇನ್ನು ಹೇಳೋದು ಸಂಜೆನೇ ಆಗತ್ತೆ, ಅಷ್ಟೊಂದು ಪವರ್ ಇದೆ ಅದಕ್ಕೆ ಅಂತ ಮಾಯಾ ಹೇಳಿದಾಗ, ಹೌದಾ ಮಾಯಾ ಅಂತ ದಮಯಂತಿ ಕೇಳ್ತಾಳೆ. ಹಾಗಾದ್ರೆ ದುರ್ಗನ್ ಕತೆ ಮುಗೀತು ಇವತ್ತು, ಆ ಹಿತನ್ ಕನಸು ನುಚ್ಚು ನೂರಾಗೋಗುತ್ತೆ ಅಂತ ದಮಯಂತಿ ಹೇಳಿ ನಗ್ತಿರ್ತಾಳೆ. ಈ ಕಡೆ ಮಾಯಾ ಕೂಡ ನನಗೂ ಕೂಡ ಅದೇ ತಾನೇ ಬೇಕಾಗಿರೋದು ಅಂತ ಹೇಳಿ ಅವಳು ಕೂಡ ನಗ್ತಿರ್ತಾಳೆ. ಪಾಪ ಈ ಕಡೆ ಹಿತಪುಟ್ಟ ಮಾತ್ರ ತನ್ನ ತಂದೆ ತಾಯಿ ಬರೋದನ್ನೇ ಕಾಯ್ತಿರ್ತಾಳೆ. ಅದೇ ಸಮಯಕ್ಕೆ ಶರತ್ ಕಾರ್ ಬರುತ್ತೆ. ಶರತ್ ಕಾರಿಂದ ಇಳಿತಿರ್ತಾನೆ. ಆಗ ಮಾಯಾ, ಓ ಆ ದುರ್ಗಾ ಬಂದಿಲ್ಲ, ಶರತ್ ಒಬ್ಬನೇ ಬಂದಿದ್ದಾನೆ, ಆ ದುರ್ಗಾ ಅಂತೂ ಆ ಜ್ಯೂಸನ್ನ ಕುಡಿದು ಅಲ್ಲೇ ಮಲ್ಕೊಂಡಿರ್ಬೇಕು ಅಂತ ಖುಷಿಯಿಂದ ನಗ್ತಿರ್ತಾಳೆ. ಈ ಕಡೆ ಹಿತಂಗೂ ಬೇಜಾರಾಗುತ್ತೆ. ಅಯ್ಯೋ ಈ ಗುಬೇರಾಯ ಒಬ್ಬನೇ ಬಂದಿದ್ದಾನೆ, ದುರ್ಗಾ ಬಂದೇ ಇಲ್ಲ, ದುರ್ಗಾ ಯಾಕೆ ಬಂದಿಲ್ಲ ಅಂತ ದುರ್ಗಾನ ಹುಡುಕ್ತಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಈ ಕಡೆ ಮಾಯಾ, ಏ ಹಿತ, ಆ ದುರ್ಗನ್ನ ಹುಡುಕ್ತಿದ್ಯಾ, ಖಂಡಿತವಾಗ್ಲೂ ಅವಳು ಇಲ್ಲಿಗೆ ಬರಲ್ಲ. ಈ ಕಡೆ ಶರತ್ ಕಾರಿಂದ ಇಳಿತಾ ದುರ್ಗಾ ಕೆಳಗಿಳಿ ಅಂತ ಹೇಳ್ತಾನೆ. ಆಗ ಮಾಯಾ, ಈ ಶರತ್ಗೇನಾದ್ರೂ ತಲೆ ಕೆಟ್ಟಿದ್ಯಾ, ದುರ್ಗಾ ಬಂದಿದ್ದಾಳ, ಚಾನ್ಸೇ ಇಲ್ಲ ಆ ದುರ್ಗಾ ಬರೋಕೆ, ಮತ್ ಯಾರನ್ನ ಇವನು ದುರ್ಗಾ ದುರ್ಗಾ ಅಂತ ಕರೀತಿದ್ದಾನೆ ಅಂತ ಅನ್ಕೊಳ್ತಿರ್ತಾಳೆ. ಆದ್ರೆ ದುರ್ಗಾ ಕಾರಿಂದ ಇಳಿದು ಬರ್ತಾಳೆ. ದುರ್ಗಾನ ನೋಡಿ ಮಾಯಂಗೆ ಶಾಕ್ ಆಗುತ್ತೆ. ಅರೆ ಹೌದಲ್ವಾ, ದುರ್ಗಾ ಬರ್ತಿದ್ದಾಳೆ, ಇದು ಹೇಗೆ ಸಾಧ್ಯ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಹಿತಾಗಂತೂ ತುಂಬಾನೇ ಖುಷಿಯಾಗುತ್ತೆ. ಬೇಗ ಬನ್ನಿ, ಅಲ್ಲಿ ಗೇಮ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿ ದುರ್ಗಾ ಮತ್ತೆ ಶರತ್ನ ಹಿತಪುಟ ಕರ್ಕೊಂಡು ಹೋಗ್ತಾಳೆ. ಹಿತ ಖುಷಿಯಾಗಿರೋದನ್ನು ನೋಡಿ ಅಂಬಿಕಾಗೂ ತುಂಬ ಖುಷಿಯಾಗುತ್ತೆ. ನನ್ನ ಮಗಳು ಇದೇ ಥರ ಖುಷಿ ಖುಷಿಯಾಗಿ ಯಾವಾಗಲೂ ಇರಬೇಕು ಅಂತ ಅನ್ಕೊಳ್ತಿರ್ತಾಳೆ. ಸ್ಕೂಲ್ನಲ್ಲಿ ಪೇರೆಂಟ್ಸ್ಗೆಲ್ರಿಗೂ ಗೇಮನ್ನು ಏರ್ಪಡಿಸಿರ್ತಾರೆ. ಆಗ ಮಾಯಾ ಅನ್ಕೊಳ್ತಿರ್ತಾಳೆ, ಈ ದುರ್ಗಾ ಖಂಡಿತವಾಗ್ಲೂ ಇದರಲ್ಲಿ ವಿನ್ ಆಗಲ್ಲ. ಆಗ ಆ ಹಿತಂಗೆ ಬೇಜಾರಾಗುತ್ತೆ. ಅದನ್ನು ನೋಡಿ ನಾನು ಖುಷಿ ಪಡಬೇಕು ಅಂತ ಅನ್ಕೊಳ್ತಿರ್ತಾಳೆ. ಈ ಗೇಮ್ ಸ್ಟಾರ್ಟ್ ಆದಾಗ ಹಿತಪುಟ, ದೇವ್ರೆ ದುರ್ಗಾ ಮತ್ತು ಅಪ್ಪನೇ ವಿನ್ ಆಗಬೇಕು ಅಂತ ಬೇಡ್ಕೊಳ್ತಿರ್ತಾಳೆ. ಅಂದರೆ ಗೇಮ್ ಸ್ಟಾರ್ಟ್ ಆದಾಗ ದುರ್ಗಾ ಮತ್ತು ಶರತ್ಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಎಲ್ಲರೂ ಓಡೋಡಿ ಹೋಗಿರ್ತಾರೆ, ಆದರೆ ಇವರಿಬ್ರು ತುಂಬಾ ಹಿಂದೆ ಇರ್ತಾರೆ. ಅದನ್ನು ನೋಡಿ ಮಾಯಂಗೆ ತುಂಬ ಖುಷಿ ಆಗ್ತಿರುತ್ತೆ. ಏ ದುರ್ಗಾ, ನೀನು ಖಂಡಿತವಾಗ್ಲೂ ಇದರಲ್ಲಿ ವಿನ್ ಆಗೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಳ್ತಿರ್ತಾಳೆ. ಹಿತಪುಟಂಗೂ ಇಬ್ಬರು ಗೇಮಲ್ಲಿ ತುಂಬ ಹಿಂದೆ ಇರೋದನ್ನ ನೋಡಿ ತುಂಬಾ ಬೇಜಾರಾಗ್ತಿರುತ್ತೆ. ಇಲ್ಲ, ದುರ್ಗಾ ಮತ್ತು ಶರತ್ನ ಸೋಲೋಕೆ ನಾನು ಬಿಡಲ್ಲ ಅಂತ ಹೇಳಿ ಅಂಬಿಕಾ ಮ್ಯಾಜಿಕ್ ಮಾಡ್ತಾಳೆ. ಆಗ ಇದ್ದಕ್ಕಿದ್ದಂಗೆ ಶರತ್ ಮತ್ತು ದುರ್ಗಾ ಇಬ್ಬರು ಆ ಗೇಮಲ್ಲಿ ವಿನ್ ಆಗ್ತಾರೆ. ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಏನಿದು ಇಷ್ಟು ಬೇಗನೆ ಹೇಗೆ ಓಡೋಕ್ ಸಾಧ್ಯ ಅಂತ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಈ ಕಡೆ ಮಾಯಂಗಂತೂ ತುಂಬಾನೇ ಸಿಟ್ಟು ಬರ್ತಿರುತ್ತೆ.
ಅಲ್ಲ, ನಾನು ಏನೇ ಅಂದ್ಕೊಂಡ್ರು ಅದು ಉಲ್ಟಾನೇ ಆಗ್ತಿದೆ, ಇವರಿಬ್ಬರು ಗೇಮಲ್ಲಿ ಫಸ್ಟ್ ಬಂದೇ ಬಿಟ್ರು ಅಂತ ಸಿಟ್ಟು ಮಾಡ್ಕೊಳ್ತಿರ್ತಾಳೆ. ಈ ಕಡೆ ಶರತ್ ಮತ್ತು ದುರ್ಗಾ ಇಬ್ಬರು ಗೇಮಲ್ಲಿ ವಿನ್ ಆಗಿರೋದನ್ನ ನೋಡಿ ಹಿತಾಪುಟ್ಟ ತುಂಬಾ ಖುಷಿಯಿಂದ ಓಡ್ ಹೋಗಿ ಇಬ್ಬರೂ ತಪ್ಕೊಳ್ತಾಳೆ. ಶರತ್ ಮತ್ತು ದುರ್ಗಂಗೆ ಇಬ್ರಿಗೂ ತುಂಬ ಖುಷಿಯಿಂದ ಹಿತಪುಟ ತಪ್ಕೊಂಡು ಮುತ್ತನ್ನು ಕೊಡ್ತಾಳೆ. ಅದನ್ನು ನೋಡಿ ದುರ್ಗಾ ಮತ್ತು ಶರತ್ ಇಬ್ಬರು ಮುಖ ಮುಖ ನೋಡಿಕೊಂಡು ಖುಷಿ ಪಡ್ತಿರ್ತಾರೆ. ಮೂರು ಜನನ ನೋಡಿ ಈ ಕಡೆ ಅಂಬಿಕಾಗಂತೂ ತುಂಬಾ ಖುಷಿಯಾಗುತ್ತೆ. ಮಾಯಾ ಮಾಡಿರೋ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗಿ ದುರ್ಗಾ ಮತ್ತು ಶರತ್ ಕಾಂಪಿಟೇಷನಲ್ಲಿ ವಿನ್ ಆಗೇ ಬಿಟ್ರು. ಹಿತಾಪುಟ ಅಂತೂ ತುಂಬಾ ಖುಷಿಯಲ್ಲಿ ತೇಲ್ತಿದ್ದಾಳೆ. ಹಾಗಿದ್ರೆ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.